ಅದೇ ವಿಡಿಯೋ ಕಾಲ್ ಮಾಡ್ತೀನಿ, ರಿಸೀವ್ ಮಾಡ್ತಾ ಇಲ್ಲ.
ವಿಡಿಯೋ ಕಾಲ್ ಮಾಡ್ತಾ ಇದ್ದೀರಾ?
ಹಾ,
ಹೇಳಿ, ಪರವಾಗಿಲ್ಲ, ಇದೇ ಕಾಲ್ ಹೇಳಿ.
ಏನಂದ್ರೆ ಸ್ಪಾಟ್ ಎಲ್ಲ ತೋರಿಸುವೆ ಇವಾಗ.
ಹಾ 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 ಹಾ.
ವಿಡಿಯೋ ಕಾಲ್ ನಾನು ಒಂದ್ ವಿಡಿಯೋ ಮಾಡಿದೀನಿ ಇವಾಗ, ನಿಮ್ಗೆ ಸೆಂಡ್ ಮಾಡ್ತೀನಿ. ಇಲ್ಲಿ ಟವರ್ ಇಲ್ದೇ ಸೆಂಡ್ ಆಯ್ತಾ ಇಲ್ಲ ಅದು.
ಎಷ್ಟು ಜನ ಹೋಗಿದ್ರಿ ನೀವು?
ನಾವು ಒಂದು 12 ಜನ ಇದ್ವಿ.
ಹಾ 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 ಹಾ
ಸುಮ್ಮನೆ ಖಾಲಿ ಜಾಗಕ್ಕೆ ಪಾಪ ಬೇರೆಯವರೆಲ್ಲ ಬಂದು ಇದ್ ಮಾಡಿದ್ರೆ 300 ರೂಪಾಯಿ ಕೊಟ್ಬಿಟ್ಟು ನೀವು ಅಡುಗೆ ಮಾಡ್ಬೇಕಂತ ದಂಧೆ ಆಗ್ತಾ ಇದಾರೆ.
ಹಾ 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 ಹಾ
ಆಯ್ತಾ? ಅದಕ್ಕೆ ನಾನು ವಿಡಿಯೋದಲ್ಲಿ ಏನ್ ಮಾಡಿದ್ದೀನಿ ನೋಡಿ, ಇದು ಸಾರ್ವಜನಿಕರ ಆಸ್ತಿ, ಬಂದು ಇಲ್ಲಿ ಭಕ್ತಾದಿಗಳು ಬಂದು ಸ್ಟೇ ಆದ್ರೆ 300 ಕೊಡಿ 500 ಕೊಡಿ ಅಂತ ಹೇಳ್ತಾ ಇದಾರೆ.
ಹಾ. ಸ್ಟೇ ಆದ್ರಲ್ಲ, ಬರೀ ಅಡ್ಗೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡ್ ಬಂದ್ರೆ.
ಅಲ್ಲಿ ಜಾಗಕ್ಕೆ ಈಗ ಅಡಿಗೆ ಗಿಡಿಗೆ ಮಾಡ್ತಾರಲ್ಲ ಸರ್.
ಹಾ, ನೀವ್ ಹೋಗಿದ್ಯಾ ಅವಾಗ?
ಇಲ್ಲೇ ಇದೀನಿ ನಾನು, ಆಲ್ರೆಡಿ ಇಲ್ಲೇ ಇದೀನಿ ಈಗ.
ಅಲ್ಲ, ಗೊತ್ತಾಯ್ತು, ನೀವು ಹೋಗಿದ್ಯಾ ಅವಾಗ ಅಂತ ಕೇಳಿದ್ದು.
ಬೆಳಿಗ್ಗೆ ಬೆಳಿಗ್ಗೆ
ಹಾ ಹಾ ಹಾ. ಬರೀ ಅಡ್ಗೆ ಮಾಡಿ ಊಟ ಮಾಡ್ಕೊಂಬರಕ್ಕೆ 300 ರೂಪಾಯಿ ಕೊಡ್ಬೇಕಂತ ಜಾಗಕ್ಕೆ.
ಬೆಳಿಗ್ಗೆ
ಯಾರ್ ಜಾಗ ಅದು?
ಖಾಲಿ ಜಾಗ ಒಬ್ರು ರೈತರು ಬಂದ್ರು, ಅವ್ರು ನಮ್ದಪ್ಪ ಇದು ಜಾಗ 300 ರೂಪಾಯಿ ಕೊಡ್ಲೇಬೇಕು ಒಬ್ರು
ಹಾ. ರೇ, ರೈತರಲ್ಲ ಕಣ್ ಬಿಡಿ ಅವ್ರು, ನಿಜವಾದ ರೈತರಲ್ಲ ಅವರು. ಎಲ್ಲ ಕಲೆಕ್ಷನ್ಗಳಿಗೆ ನಿಂತವ್ರೆ, ಬೇರೆ ಬೇರೆಯವರು, ಡೋಂಗಿಗಳವ್ರು.
ಹೇಳ್ದೆ.
ನಿಜವಾದ ರೈತರಂಗ ಅನ್ನೋದೇ ಅಲ್ಲ.
ನಾನು ಉಡಗಲ್ ಸ್ವಾಮಿ ಬೆಟ್ಟ ಟ್ರಸ್ಟಿ ನಾನು.
ಹಾ,
ಸಾವಿರಾರು ಜನ ಬರ್ತಾರೆ, ಅವ್ರಿಗೆಲ್ರಿಗೂ ನಾವು ಸಮಾಧಾನ ಮಾಡಿ ಏನ್ ಬೇಕು ಅನುಕೂಲ ಒದಗಿಸ್ತೀವಿ.
ಹೌದು.
ನಮ್ಮ ಹತ್ರ ಕೇಳ್ಕೊಂಡು ಇದು ನ್ಯಾಯ ಅಂತ ಯೋಚನೆ ಮಾಡಿ.
ಅಲ್ಲ ರೀ, ಇವರು ಅಲ್ಲಿ ಎಲ್ಲ ತಾಲೂಕ್ ಆಡಳಿತ ಏನ್ರಿ ಮಾಡ್ತಾ ಇದೆ ಅಲ್ಲಿ?
ಅದೇ ಹೇಳಿದೀನಿ ನಾನು ವಿಡಿಯೋದಲ್ಲಿ ಇವ್ರಿಗೆ ಅವ್ರೆ, ಇಲ್ಲಿ ಒಂದ್ ನೀರ್ನ ವ್ಯವಸ್ಥೆ ಇಲ್ಲ, ನೀರ್ ಕೇಳಕ್ ಹೋದ್ರೆ ನನ್ ಕಣ್ ಮುಂದ್ಗಡೆ ನೀರ್ ಕೇಳಿದ್ರು ಒಬ್ರು, ನೀರಿಲ್ಲ ಹೋಗಿದ್ರೆ ಈಚೆಗೆ ಅಂತ ಲೇಡೀಸ್ಗೆನೆ ಅವ್ರ ಬಾಯಿ ಬಗ್ಗೆಲ್ಲ ಅವಾಚ್ಯ ಶಬ್ದದಿಂದ ಮಾತಾಡಿದ್ರು.
ಹಾ. ಹ್ಮ್. ಹಾ ಹಾ. ಏನ್ ತಮಿಳ್ನಾಡಲ್ಲಿ ಇದಾರೋ ಆಂಧ್ರಲ್ಲಿ ಇದಾರ ಸರ್? ನಮ್ ಕರ್ನಾಟಕದಲ್ಲಿ ಇದಾರ? ಕನಕಪುರ ತಾಲೂಕಲ್ಲಿ ಇದಾರ ಇವರು?
ಹಂಗಂತ ಕೇಳ್ದದ್ಕೆ ಇಲ್ಲ ನಾವ್ ನೀರ್ ಕೊಡ್ತೀನಿ, ನೀವು ಬಿಸ್ನೆಸ್ ಮಾಡಿದ್ರೇನೆ ಕೊಡೋದು, ಇಲ್ಲಾಂದ್ರೆ ಒಯ್ತಾರೆ ಎತ್ತು ಅಂತ ಹೆಂಗಸರುಗಳ ದೌರ್ಜನ್ಯ ಮಾಡ್ತಾರೆ.
ಹಾ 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 ಹಾ.
ರೆಕಾರ್ಡ್ ಮಾಡ್ಕೊಳ್ಳಿ ನೀವು, ರೆಕಾರ್ಡ್ ಮಾಡ್ಕೊಳ್ತಾ ಇರಿ ನೀವು.
Okay okay.
ಮಾಡ್ಕೊಂಡು ನಾನು ಇವ್ರ DK ಅವ್ರೆ, ನಿಮ್ಮ ಕ್ಷೇತ್ರದಲ್ಲಿ ಈ ತರ ಇದೆ ಇದು, ಇಮಿಡಿಯೇಟ್ ಒಂದ್ 4 ಬೋರ್ ಹಾಕ್ಸಿ ನೀರಿನ ಟ್ಯಾಂಕ್ ಮಾಡಿ ಬರುವಂತ ಭಕ್ತಾದಿಗಳಿಗೆ ನೀರು ಸೌಲಭ್ಯ ಒದಗಿಸಿ, ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡೋದು ಲೆಕ್ಕಕ್ಕೆ ಬರಲ್ಲ.
ಹಾ ಹಾ ಹಾ. ಮೊದ್ಲು ಅವ್ರ ತಾಲೂಕಲ್ಲಿ ಕೆರೆ ರೆಡಿ ಮಾಡ್ಲಿ, ಅವ್ರ ಟೌನ್ ಅಲ್ಲಿ ಇರುವಂತ ಕೆರೆ ರೆಡಿ ಮಾಡ್ಲಿ. ಕನಕಪುರ ಟೌನ್ ಅಲ್ಲಿ ಇದೆಯಲ್ಲ ಕೆರೆಗಳು, ಅದನ್ನ ರೆಡಿ ಮಾಡ್ಲಿ ಮೊದ್ಲು.
ಇಲ್ಲಿ ಸಾವಿರಾರು ಖರ್ಚು ಮಾಡುದು ಹೊಟ್ಟೆ ಉರಿಯಲ್ಲ, 300 ರೂಪಾಯಿ 500 ರೂಪಾಯಿ ಕೊಡಿ ಅಂತ ದೌರ್ಜನ್ಯ ಮಾಡ್ತಾವ್ರೆ.
ಹಾ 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 ಹಾ
ಅದ್ರ ಮೇಲೆ ನೀವು ಗಮನ ಹರಿಸಿ ದಯವಿಟ್ಟು.
ಹಾ ಹಾ.
ವಿಡಿಯೋ ಮಾಡಿದೀನಿ ನಾನು.
ಕಳ್ಸಿ ಕಳ್ಸಿ ಜನ. ಅಲ್ಲ ರೀ, ಎಂತ ರೀ, ಏನು ಉತ್ತರ ಕರ್ನಾಟಕದಲ್ಲಿ ಇದೀರಲ್ರಿ ಇವರೆಲ್ಲ?
ಹಾ
ನೀರ್ ಕೊಡಲ್ಲ ಅನ್ನಕ್ಕೆ ನಾಚಿಕೆ ಆಗ್ಬಾರ್ದೇನ್ರಿ ಇವ್ರಿಗೆ? ನೋಡಿ, ನಮ್ ರೈತರು ಯಾರು ಹಂಗ್ ಮಾಡಲ್ಲ. ಯಾವನೋ ಡೋಂಗಿ ಕಲೆಕ್ಟರ್ಗಳವನೋ ಅಂತ ಕಾಣ್ತದೆ, ಕಲೆಕ್ಷನ್ ಮಾಡೋನು ಅಂತ ಕಾಣ್ತದೆ. ಯಾರು ರೈತ ಹಂಗ್ ಮಾಡಲ್ಲ ಬಿಡಿ. ಇವ್ನ ಯಾವನ ಕಲೆಕ್ಷನ್ ಮಾಡೋನು ಗಿರಾಕಿ ಅಂತ ಕಾಣ್ತದೆ.
ಅದೇ ಅದೇ ಎಲ್ಲ ನಾನು ಅವ್ರೆಲ್ಲ ಚೆಕ್ ಮಾಡ್ದೆ.
ಹಾ ಹಾ ಹಾ.
ಹಂಗೆಲ್ಲ ಮಾಡ್ದದ್ಕೆ ನಾನು ಹಿಂಗ್ ಹಿಂಗೆ ಅಂತ ಎಲ್ಲ ಹೇಳ್ದೆ. ನಮ್ ಸ್ನೇಹಿತರು ಮೇಘಲಪುರದ ಅಧ್ಯಕ್ಷರು ಮಾತಾಡ್ತಾರೆ ನೋಡಿ, ಸೇಮ್ ಅವ್ರ ಮಗ ಫ್ರೆಂಡ್.
ಓಕೆ, ಕೊಡಿ ಕೊಡಿ ಕೊಡಿ.
ಸರ್ ನಮಸ್ತೆ.
ನಮಸ್ಕಾರ, ಹೇಳಿ.
ನಿಮ್ದು ಲೈವ್ ಎಲ್ಲ ನೋಡ್ತಾ ಇರ್ತೀನಿ.
ಓಕೆ.
ಕುಕ್ಕಾಗೆಲ್ಲ ಬಂದಿರಲ್ಲ, ಗವಿ ಅಧ್ಯಕ್ಷ ಆಗಿದ್ದಾಗೆಲ್ಲ ಬಂದಿರಲ್ಲ ನೋಡಿ.
ಹೌದು ಹೌದು, ಹೇಳಿ ಹೇಳಿ ಕೊಟ್ರೆ.
ಹಾ, ಬಟ್ಟು ಆದ್ರೂ ಇಲ್ಲಿ ನಮ್ಗೆಲ್ಲಾ ಗೊತ್ತಿದ್ದು ಎಲ್ಲ ತಿಳಿದಿದ್ದು ಒಂಥರ ಮಿಸ್ಗೈಡ್ ರೀತಿ ಮಾಡ್ಬಿಟ್ರು.
ಹಾ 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 ಹಾ
ಎಲ್ಲ ಬಟ್ ರೋಡ್ ಸೈಡ್ ಪಕ್ಕದಲ್ಲೇ ಅವನ್ಗ ಹೈವೇಗ್ ಸಂಬಂಧಪಟ್ಟಿದ್ದ ಜಮೀನು ಅವ್ನ ಆಡಳಿತ ಗೊತ್ತಿಲ್ಲ, ಒಂಥರ ವಸೂಲಿ ದಂಧೆ.
ಹಾ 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 ಹಾ
ನೀರ್ ಹಿಡ್ಕೊಳಕ್ ಹೋದ್ರ ಆಯ್ತಾ ನೀರಿಲ್ಲ ಅನ್ನೋದು, ದುಡ್ಡು ಕೊಟ್ರೆ
ಹಾ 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 ಹ್ಮ್
ಹೋಗ್ಬೇಕಾರೆ ನಾವು
ಓಕೆ.
ಕಾಲ್ ತೊಳಿಬೇಕಾದ್ರೆ ಸಮಯ ಇಲ್ಲಿ ತಗೋಬೇಕು ಅನ್ನೋದು
ಹಾ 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 ಹಾ
ಒಂಥರ ಮಿಸ್ಗೈಡ್ ರೀತಿ ಎಲ್ಲ ಒಂಥರ ಒಂಥರ ಇದಾದಂಗ ಇದಾಗೋಯ್ತು ನಮ್ಗೆ.
ಹಾ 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 ಹಾ.
ಹಿಂಗೆಲ್ಲ ಹಿಂಗ್ ಮಾಡ್ತಾರಲ್ಲ, ಒಂದು ಪವಿತ್ರವಾದ ಸ್ಥಳ.
ಅಲ್ಲ ಗೌಡ್ರೆ, ಇವತ್ತು ದೇವಸ್ಥಾನಗಳಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಜನ.
ನಾವು ಒಂದು ಭಕ್ತಿಯಿಂದ ಬಂದಿದೀವಿ, ಒಂದು ಪೂಜೆ ಮಾಡಕ್ಕೋ ಇನ್ನೊಂದು ನಮ್ ಕಷ್ಟ ಸುಖಕ್ಕೆ ಬಂದೀವಿ.
ಹಾ ಹಾ
ಇಲ್ಲಿ ಮಿಸ್ಗೈಡ್ ಮಾಡ್ತಾರಲ್ಲ ನೋಡಿ, ಒಂದು ದೇವಸ್ಥಾನಕ್ಕೆ ಹೋದ್ರೆ ಒಂದ್ ಪೂಜೆ ತಕಂದ್ರೆ ಕಾಲ್ ತೊಳಿರಿ ಕೈ ತೊಳಿರಿ ಬಲಿಗಳು ಇಟ್ಕೊಂಡಿರ್ತಾರ.
ಹಾ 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 ಹಾ.
ಮಾಡ್ಕೊ ಬಂದು ಇಲ್ಲಿ ಬಂದು ಎಲ್ಲ ಒಂದು ಏನೋ ಹರಕೆ ಇತ್ತು, ಒಂದ್ ಕೋಳಿ ಕೂದು ಒಂದು ಏನೋ ಒಂದು ಊಟ ಮಾಡೋ ಅಂದ್ರೆ ಇಷ್ಟು ಕೊಡಿ ನಮ್ದು ಕ್ಲೀನ್ ಮಾಡಿಸ್ಬೇಕು ಅಂತಾರೆ.
ಇಲ್ಲ. ಹಾ ಹ್ಮ್ ಹ್ಮ್. ಓಕೆ ಓಕೆ, ಅದೇ ತರ ಮೂಲಭೂತ ಸೌಕರ್ಯಗಳು ಕೊಡಿ ಅಂತೇಳಿ ಅವ್ರಿಗೆ, ಆ ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ.
ಮಾತಾಡಲ್ಲ ಸರ್, ಇಷ್ಟ ಇದ್ರೆ ಕುಂತ್ಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಹಾ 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 ಹಾ.
ಕೊಡಿ
ಒಂದ್ ಕೆಲಸ ಮಾಡಿ, ಆ ಲೊಕೇಶನ್ ಅಲ್ಲಿ ಯಾರ್ದಿದೆ ಜಾಗ, ಜಮೀನು ಯಾರ್ದಿದೆ ಅಂತ ಒಂದ್ ಲೊಕೇಶನ್ ಹೊಡ್ಕೊಂಬನ್ನಿ.
ನೋಡ್ದೆ
ಲೊಕೇಶನ್ ಅಲ್ಲಿ GPRS ಹೊಡ್ಕೊಂಬನ್ನಿ, ಒಂದು ಕಳ್ಸಿ.
ಹೆಸರು ಕೇಳ್ಬೇಕು ಮತ್ತೆ ಕೇಳ್ಬೇಕು ಅಂತ ಬರ್ಲಿ ಅಂತ ಸುಮ್ನಿದ್ದೀನಿ.
ಹಾ ಹಾ ಹಾ.
ಎಲ್ಲ ತಿಳ್ಕೊಂಡು ಓನರ್ ಎಲ್ಲ ನೋಡ್ಕೊಂಡಿನಿ ನಾನು, ಬರ್ಲಿ ಅಂತ ಮತ್ತೆ ಬರ್ಲಿ ವೆಯ್ಟ್.
ಓಕೆ. ಹಾ ಹಾ ಹಾ. ಅವ್ರ ಫೋಟೋ ವಿಡಿಯೋ ತಕೊಳ್ಳಿ ಹೇಳ್ತೀನಿ, ಅವ್ರ ಫೋಟೋ ವಿಡಿಯೋ ತಕೊಳ್ಳಿ, ತಾಲೂಕು ಆಡಳಿತಕ್ಕೆ ಕಳಿಸ್ತೀವಿ, ಏನು ಎಲ್ಲ ದಂಧೆ ಮಾಡ್ತಾ ಇದಾರ ಭಕ್ತಾದಿಗಳಿಗೆ ಅಂತ. ಸಂಬಂಧಪಟ್ಟಂತ ಧಾರ್ಮಿಕ ದತ್ತಿ ಇಲಾಖೆನೇ ಇದೆ ಏನಿದೆ ಅನ್ನೋ ಕಳಿಸ್ತೀನಿ ಅವ್ರಿಗೆ, ಮಂತ್ರಿ ಮಹಾಶಯರಿಗೆಲ್ಲ ಕಳಿಸ್ತೀನಿ, ಆ DKಶಿ ಅವರ ಇವ್ರಿಗೆಲ್ಲ ಕಳಿಸ್ತೀನಿ ಅದನ್ನ ವೆಬ್ಸೈಟ್ಗೆ.
ಹಾ, ನನಗೆ DK sir PSI ಗೊತ್ತು, ಚೇತನ್ ಅಂತ.
ಹಾ.
ಸುಮ್ನೆ ಪಾಪ ಯಾಕೆ ಎಲ್ಲಾ ತೊಂದ್ರೆ ಮಾಡಿ ಈಗ ಫೋನ್ ಮಾಡಿದ್ರೆ ಈಗ ರೆಸ್ಪಾನ್ಸ್ ಮಾಡ್ತಾರೆ.
ಅಲ್ಲ ರೀ, ಈಗ ಹೊರಗಡೆಯಿಂದ ಬಂದ ಜನಕ್ಕೆ, ಮೈಸೂರು ತಾಲೂಕಿಂದ ಜಿಲ್ಲೆಯಿಂದ ಬಂದ ಜನಕ್ಕೆ ಇವ್ರು ಈ ತರ ತೊಂದರೆ ಕೊಟ್ರೆ ಎಲ್ಲಾ ಏನ್ ತಿಳ್ಕೊಂಡ್ಬಿಟ್ಟಿದ್ರ ಓಲಿ?
ಹೋಗ್ಲಿ ಬಿಡಿ ಅಂದ್ರೆ ನಾವು ಸುಮ್ನೆ ಯಾಕ.
ಅಲ್ಲ ಅಲ್ಲ, ಏನ್ ಗೊತ್ತೇ, ನಿಮ್ಗೆ ಈ ತರ ಮಾಡ್ತಾರೆ ಅಂದ್ರೆ ಇನ್ ಸಾರ್ವಜನಿಕರಿಗೆ ಏನ್ ಹೇಳಿ ಹಂಗಾರೆ? ಒಬ್ಬ ನೀವು ಕೂಡ ದೇವಸ್ಥಾನ ಟ್ರಸ್ಟಿಗಳು ನೀವೆಲ್ಲ, ನಾಚಿಕೆ ಆಗ್ಬೇಕ್ರಿ ಇವ್ರಿಗೆಲ್ಲ.
ಹೌದು ಹೌದು. ಹಾ,
ತಾಲೂಕು ಆಡಳಿತದವ್ರಿಗೆ, ಅಲ್ಲಿರೋ ಯಾರು ಜನಪ್ರತಿನಿಧಿ ಯಾರಿದ್ದಾರೆ ಅವ್ರಿಗೆ ಎಲ್ಲ ದಂಧೆ ಮಾಡಕ್ ಬಿಟ್ಟಿದ್ರಿ ಇವ್ರನ್ನೆಲ್ಲ ಕಲೆಕ್ಷನ್ ಮಾಡಕ್ಕೆ.
ದೇವಸ್ಥಾನ ಟ್ರಸ್ಟಿ ಇದ್ರು ಜಯರಾಮ್ ಗೌಡ್ರು ಪಾಪ ಒಂದ್ ಎಲ್ಲ
ಹಾ, ನಿಜವಲ್ಲೂ ಬೇಜಾರಾಗಂತ ಕೆಲಸ ಇದು.
ಎಲ್ಲ ಮಾಡ್ಕೋಗಿ ಅಂತ ಅವ್ರ ಇಲ್ಲಿ ಎಲ್ಲ ದಂಧೆ ಮಾಡ್
ಹಾ ಹಾ ಹಾ. ಅಲ್ಲ, ಅಲ್ಲಿ ಲಾಡ್ಜ್ಗೆ ವಸೂಲಿ ಮಾಡ್ದಂಗ್ ಮಾಡ್ತಾರಲ್ಲ, 500 300 ಕೊಡಿ ಅಂತ, ಅರ್ಥ ಖಾಲಿ ಜಾಗಕ್ಕೆ.
ಸರ್ ಕೊಟ್ಬಿಡು ಒಂದ್ ದೇವಸ್ಥಾನಕ್ಕೆ ಒಂದು ಉಪಯೋಗ ಆತದ ಕೂಡ ಇಂಥವ್ರಿಗೆ ಕೊಟ್ರೆ ಒಟ್ಟ
ಏನ್ ರಸೀದಿ ಕೊಡ್ತಾರ ಹೋಗ್ಲಿ?
ಏನಿಲ್ಲ ಏನಿಲ್ಲ ಸರ್.
ಏನಿಲ್ಲ. ಹಾ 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 ಹಾ.
ಆಯ್ತು, ಕಳಿಸಿ ಕಳಿಸಿ, ವಿಡಿಯೋ ಫೋಟೋಸ್ ಎಲ್ಲ ಕಳಿಸಿ.
ವಿಡಿಯೋ ಕಳ್ಸಿದೀನಿ sir.
Okay okay okay, thank you.